ಹತ್ರ ಅದು ಬಂದು ಹೇಳ್ಕೊಳಕ್ಕಾಗಲ್ಲ. ಅಂತ ತಾಯಿದಿರ್ಗೆ ಕಣ್ಣೀರನ್ನ ಒರೆಸ್ಬೇಕು, ಅವರು ಸಮಾಜದಲ್ಲಿ ತಲೆ ಎತ್ತಿ ನಿಲ್ಬೇಕು ಅನ್ನೋದು ನಂದು ನಿಲ್ಲತನ ಮಾಡಬೇಕು.
ಖಂಡಿತ. ನೋಡಿ, ಅಕ್ಕ ಹೇಳ್ತಾಳೆ ಕೇಳಿ, ಯಾರಿಗೆ ಕಷ್ಟ ಇದೆ ಇಲ್ಲಿ. ನನ್ನೇ ಪವಾಡ ಪುರುಷ ಅಂತ ಅಕ್ಕ ಹೇಳ್ತಾಳೆ, ನಾನೇ ಪವಾಡ ಪುರುಷ ಅಲ್ಲ.
ಅಲ್ಲ, ತಾಯಿ ಒಲಿದಿರೋದ್ರಿಂದ.
ನನ್ನ ಕೈಯಿಂದ ಅಲ್ಲ, ತಾಯಿ ಒಲ್ದ್ರೆ ಸಿಕ್ಕಿದಾಳೆ.
ನೀವು ಅವ್ರ ಭಕ್ತರು, ಅನುಯಾಯಿ ಕೂಡ.
ನಾವು ಇಲ್ಲ ಇಲ್ಲ, ನಾವು ನಿಮ್ಮಂಗೆ ಮನ್ಸರು, ನಿಮ್ಮಂಗೆ ಅಣ್ತಮ್ಮಗಳು. ದಯವಿಟ್ಟು ಅಕ್ಕ ಹೇಳಿದ ಮಾತು ಕೇಳಿ. ದೂರಿಂದ ಬಂದು ಅರ್ಜೆಂಟ್ ಮಾಡಕ್ಕೆ ಯಾಕೆ ಬೈದೆ, ಅರ್ಜೆಂಟ್ ಮಾಡಕ್ಕೆ ಬದಲು ದೇವ್ರು ನೋಡಿ ತೀರ್ಥ ಕೊಡಿ, ಅರ್ಜೆಂಟ್ ಅನ್ಬೇಡಿ. ಅವಳು ಕಳ್ಸೋ ಟೈಮ್ ಬಂದರೆ ಯಾರು ಇರೋ ಒಂದು ನಿಮಿಷ ಇರಲ್ಲ. ನಾಳೆ ಸಾಯ್ಬೇಕು ಅಂತ ಟೈಮ್ ಬಂದರೆ ಯಾರು ಇರೋದೇ ಇಲ್ಲ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡೋದು ಒಂದೇ ನಿಮಗೆ, ಏನಂದರೆ ದೂರಿಂದ ಬರ್ತೀರಿ, ಸಾಲ ಮಾಡ್ಕೊಂಬಂದಿರಿ.
ಆಮೇಲೆ ಇನ್ನೊಂದು ಸತ್ಯಕತೆ ಏನು ಅಂದ್ರೆ, ಯಾರಾದ್ರೂ ಆ ತಾಯಿಗೆ ಬರಬೇಕು ಅಂತ ಗೊತ್ತಾದಾಗ, ಬರಬೇಕು ಅಂತಂದಾಗ ಏನು ಕೈಯಲ್ಲಿ ಏನು ಇರ್ಲಿದ್ರು ಕೂಡ ಆ ತಾಯಿ ಅದ್ ಯಾರನ್ನ ನಮ್ಮ ಸಹಾಯಕ್ಕೆ ಕಳಿಸ್ತಾಳೋ, ಯಾರು ನಮಗೆ ಖರ್ಚು ವೆಚ್ಚ ಮಾಡ್ತಾರೋ, ಏನ್ ಮಾಡ್ತಾರೋ, ಯಾರು ಕರ್ಕೊಂಬರ್ತಾರೋ. ಇವತ್ತು ನಾನು ಕೂಡ ನಾನು ಹೇಳ್ತಾ ಇರೋದು ಸತ್ಯಕತೆ. ಇವತ್ತು ನಾನು ಲೈವಲ್ಲಿ ಇದ್ದೀನಿ, ನೋಡ್ದವ್ರು ಇದೆಲ್ಲ ಡುಬಾಕೋರು ಏನೋ ಸ್ವಾಮೀಜಿ ದುಡ್ಡು ಕೊಟ್ಬಿಟ್ಟವ್ರು ಅಂತ ಖಂಡಿತ ಅನ್ಕೋಬೇಡಿ.
ಅದೆಲ್ಲ ಹೇಳ್ತಾರೆ ಬಿಡಮ್ಮ,
ದಯವಿಟ್ಟು ಸಾಮಾಜಿಕವಾಗಿ ನಾನು ನಿಮ್ಮಲ್ಲಿ ಕೋರಿಕೆ ಇಷ್ಟೇನೇನೆ, ಆ ತಾಯಿನ ನಾವು ಎಷ್ಟು ಬೇಡ್ಕತೀವೋ, ಎಷ್ಟು ಕಣ್ಣೀರಲ್ಲಿ ಕೈ ತೊಳಿತೀವೋ, ಆ ತಾಯಿ ಕಸ ಗುಡಿಸಿ ನಮಗೆ ಪರಾಭವ ಮಾಡ್ತಾಳೆ. ಇನ್ನೊಂದು ನಮ್ಗೆ ಸಹಾಯಕ್ಕೆ ಅಂತ ಅವಳು ಯಾವ ರೂಪದಲ್ಲಿ, ಗಂಡಸರು ರೂಪದಲ್ಲಿ ಇರ್ಬೋದು, ಹೆಂಗಸರು ರೂಪದಲ್ಲಿ ಬಂದು ನಮ್ಮ ಕಾರ್ಯ ನೆರವೇರಿಸ್ತಾಳೆ, ನಮಗೆ ಸಹಾಯ ಮಾಡ್ತಾಳೆ ಅನ್ನೋದು ನನ್ನ ಅಪಾರವಾದ ನಂಬಿಕೆ. ಇಲ್ಲಿ ಸೇರಿರೋ ಭಕ್ತರ ನಂಬಿಕೆನೂ ಕೂಡ ಆಗಿದೆ.
ಏನಂದ್ರೆ ಒಂದೇ ಒಂದು.